Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET two thousand twenty four paper one ಪ್ರಿಪ್ರೇಷನ್ಗಾಗಿ higher education system ಮೇಲೆ ಕೆಲವು ಎಮ್ ಸಿ ಕ್ಯೂಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಈ ಎಮ್ ಸಿ ಕ್ಯೂ ನಿಮಗೆ ಪೇಪರ್ ಒನ್ ಪ್ರಿಪ್ರೇಷನ್ಗಾಗಿ ತುಂಬಾ ಹೆಲ್ಪ್ಫುಲ್ ಆಗಿವೆ. ಹೈಯರ್ ಎಜುಕೇಷನ್ ಸಿಸ್ಟಮಿಂದ ನಮಗೆ ಐದು ಪ್ರಶ್ನೆಗಳನ್ನು ನೀಡಲಾಗುತ್ತೆ, ಹತ್ತು ಅಂಕಗಳನ್ನು ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ಸೊ ಅದೇ ರೀತಿಯಲ್ಲಿ K SET two thousand twenty ಫೋರ್ಗೆ ನೀವು ಅಪ್ಲೈ ಮಾಡಿದರೆ paper one teaching and research aptitude preparation ಸಲುವಾಗಿ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸ್ ಕೂಡ ನೀಡ್ತಾ ಇದ್ದೀವಿ. ಇದ್ರ ಜೊತೆಗೆ ಪಿ ವೈ ಕ್ಯೂಗಳನ್ನು ಒಳಗೊಂಡಂತೆ five thousand plus M C Qs P D F ಅನ್ನು ನಿಮಗೆ ನೀಡ್ತಾ ಇದ್ದೀವಿ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ. ಇಲ್ಲಿ ಕೋರ್ಸ್ ಫೀಸ್ ಬಂದುಬಿಟ್ಟು ತ್ರೀ ತೌಸಂಡ್ ರುಪೀಸ್ ಇರುತ್ತೆ. ಆದರೆ ನೀವು ನಾವು ಮಂಡೆಯಿಂದ ಹೊಸ ಬ್ಯಾಚನ್ನು ಆರಂಭ ಮಾಡ್ತಾ ಇದ್ದೀವಿ. ಈ ಹೊಸ ಬ್ಯಾಚನ್ನು ನೀವು ಜಾಯಿನ್ ಆದರೆ ಕೇವಲ ಟೂ ತೌಸಂಡ್ ರುಪೀಸ್ನಲ್ಲಿ ಈ ಒಂದು ಕೋರ್ಸ್ ನಿಮಗೆ ಲಭ್ಯವಿದೆ. ಸೊ ಅದ್ರ ಜೊ ಇದರ ಜೊತೆಗೆ ನೀವು ಈ ಒಂದು ಕೋರ್ಸನ್ನು ಜಾಯಿನ್ ಆದರೆ ಪೇಪರ್ ಒನ್ನಲ್ಲಿ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ. ಸೊ ಇದರಿಂದ ಕೆ ಸೆಟ್ ಕ್ವಾಲಿಫೈ ಆಗೋದು ನಿಮಗೆ ಈಸಿ ಆಗ್ತಾ ಇದೆ. ಸೊ ಈ ಒಂದು ಕೋರ್ಸನ್ನು ನೀವೇನಾದರೂ ಜಾಯಿನ್ ಆಗಲು ಬಯಸಿದರೆ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಳ್ಬೇಕು. ಮತ್ತು ಇಲ್ಲಿ ನಿಮ್ಮ ಇಮೇಲ್ I D ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡಿಕೊಂಡು ಇಲ್ಲಿ ಸ್ಟೋರ್ ಅಂತ ಇದೆ. ಈ ಸ್ಟೋರಿನಲ್ಲಿ ನೀವು ಕೆ ಸೆಟ್ ಪೇಪರ್ ಒನ್ ಅಂತ ನೀವೇನಾದರೂ ಸರ್ಚ್ ಮಾಡಿದ್ರೆ ಈ ಒಂದು ಕೋರ್ಸ್ ನಿಮಗೆ ಅವೈಲೇಬಲ್ ಆಗ್ತಾ ಇದೆ. ಸೊ ಇಲ್ಲಿ ಕಂಟೆಂಟ್ ಅಂತ ಇದೆ. ನೀವು ಕಂಟೆಂಟ್ನಲ್ಲಿ ಹೋದರೆ full syllabus lectures, fifty plus M C Q lectures, previous year question papers, mock test, practice M C Q set, notes ಎಲ್ಲವೂ ಕೂಡ ನಿಮಗೆ ಇಲ್ಲಿ ಲಭ್ಯವಿದೆ. ಸೊ ಅದರ ಜೊತೆ ಈ ಒಂದು ಆ್ಯಪ್ನಿಂದ ನೀವು ಜಾಯಿನ್ ಕೂಡ ಆಗ್ಬಹುದು. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮ ಗ್ಲೋಬಲ್ ಆನ್ಲೈನ್ ಕನ್ನಡ ಟೆಲಿಗ್ರಾಮ್ ಗ್ರೂಪನ್ನು ಕೂಡ ಜಾಯಿನ್ ಆಗ್ಬಹುದು. So let us move to the questions. Here the first question is, which of the following statements are correct about distance education? Uh, A, it supplements formal education. B, it reduces cost of education. C, it replaces formal education. D, it enhances to edu access to education. So here option A is correct. It is going to supplement the formal education and it is going to reduce the cost of education. It enhances access to education, but it won't replace the formal education. So here A, B and D are correct. So ಈ ಒಂದು ಪ್ರಶ್ನೆಗೆ ಬಂದಾಗ ದೂರ ಶಿಕ್ಷಣದ ಬಗ್ಗೆ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಪ್ರಶ್ನೆ ಇದೆ. ಇಲ್ಲಿ ಆಪ್ಷನ್ ಎ ಬಂದ್ಬಿಟ್ಟು ಇದು ಔಪಚಾರಿಕ ಶಿಕ್ಷಣಕ್ಕೆ ಪೂರಕವಾಗಿದೆ, ಇದು ಸರಿಯಾಗಿದೆ. ಆಪ್ಷನ್ ಬಿ ಇದು ಶಿಕ್ಷಣದ ವೆಚ್ಚವನ್ನು ಕಡಿಮೆ ಮಾಡುತ್ತದೆ, ಇದು ಕೂಡ ಸರಿಯಾಗಿದೆ. ಆಪ್ಷನ್ ಡಿ ಇದು ಶಿಕ್ಷಣದ ಪ್ರವೇಶನ ಹೆಚ್ಚಿಸುತ್ತದೆ, ಇದು ಕೂಡ ಸರಿಯಾಗಿದೆ. ಆದರೆ ಈ ದೂರ ಶಿಕ್ಷಣ ಔಪಚಾರಿಕ ಶಿಕ್ಷಣವನ್ನು ಬದಲಾಯಿಸ್ತಾ ಇಲ್ಲ. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಸಿ ಬರಲ್ಲ. A, B and D are correct. So ಹೀಗಾಗಿ ಇಲ್ಲಿ option C is the right answer. So distance education system, it is a system wherein teachers and learners need not necessarily be present either at the same time or at the same place. So ಇಲ್ಲಿ ಶಿಕ್ಷ ಈ ಒಂದು ಸಿಸ್ಟಮ್ನಲ್ಲಿ ದೂರ ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳು ಮತ್ತೆ ಶಿಕ್ಷಕರು ಇಬ್ರು ಒಂದೇ ಸಮಯಕ್ಕೆ ಒಂದೇ ಸ್ಥಳದಲ್ಲಿ ಸೇರುವ ಅಗತ್ಯ ಇರುವುದಿಲ್ಲ.
So the main aims of distance education are, so ಈ ಒಂದು ಡಿಸ್ಟೆನ್ಸ್ ಎಜುಕೇಶನ್ ಮುಖ್ಯ ಉದ್ದೇಶಗಳಂತಂದ್ರೆ it enhances gross enrollment ratio, to enhance online teaching and learning, it provides opportunity for lifelong learning. The next question is, the Council of Rural Institutes Authority is situated at. Council of Rural Institute Authority ಈ ಸ್ಥಳದಲ್ಲಿದೆ. Option A Ludhiana, option B Ahmedabad, option C Pune, option D Hyderabad. The right answer is option D Hyderabad. So the Council of Rural Institute Authority, it is known as the Mahatma Gandhi National Council of Rural Education. So it is situated in Hyderabad. The next question is, which of the following is not an aim of higher education according to Kothari Commission? Option A, to explore new knowledge in context of truth and interpret in it in terms of ancient knowledge and beliefs in contemporary needs. Option B, to give right leadership in all the fields of life. Option C, to promote social justice and equality. Option D, to explore innate abilities in persons and develop them through training. So here the right answer is option D, to explore innate abilities in persons and develop them through training. So Kothari ಆಯೋಗದ ಪ್ರಕಾರ ಕೆಳಗಿನವುಗಳಲ್ಲಿ ಯಾವುದು ಉನ್ನತ ಶಿಕ್ಷಣದ ಗುರಿ ಅಲ್ಲ? ಇಲ್ಲಿ ಆಪ್ಷನ್ ಡಿ ಸರಿಯಾಗಿದೆ. ವ್ಯಕ್ತಿಗಳಿಂದ ಸಹಜ ಸಾಮರ್ಥ್ಯವನ್ನು ಅನ್ವೇಷಿಸುವುದು ಮತ್ತು ತರಬೇತಿಯ ಮೂಲಕ ಅವುಗಳನ್ನು ಅಭಿವೃದ್ಧಿಪಡಿಸುವುದು. ಸೊ ಉಳಿದವು ಕೂಡ ಸರಿಯಾಗಿಲ್ಲ. ಆಪ್ಷನ್ ಎ ಸತ್ಯದ ಸಂದರ್ಭದಲ್ಲಿ ಹೊಸ ಜ್ಞಾನವನ್ನು ಅನ್ವೇಷಿಸುವುದು ಮತ್ತೆ ಸಮಕಾಲೀನ ಅಗತ್ಯಗಳಲ್ಲಿ ಪ್ರಾಚೀನ ಜ್ಞಾನ ಮತ್ತು ನಂಬಿಕೆಗಳ ದೃಷ್ಟಿಯಿಂದ ಅದನ್ನು ವ್ಯಾಖ್ಯಾನಿಸುವುದು, ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿ ಸರಿಯಾದ ನಾಯಕತ್ವವನ್ನು ನೀಡುವುದು, ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಯನ್ನು ಉತ್ತೇಜಿಸುವುದು, ಈ ಮೂರು ಕೂಡ ಇಲ್ಲಿ ಸರಿಯಾಗಿವೆ. The next question is, E Pathshala is an initiative by. E Pathshala ಇದು ಯಾವುದರ ಉಪಕ್ರಮವಾಗಿದೆ? Option A U G C, option B C B S E, option C N C R T, option D N C T E. Yes, here the right answer is option C N C R T. So E Pathshala, it is a portal or it is an app developed by the C I E T and N C R T. It was initiated jointly by Ministry of Human Resource Development, C I E T and N C R T. It was launched in November two thousand fifteen. So E Pathshala is going to host educational resources for teachers, students, parents, researchers and educators. The next question is, the aim of vocationalization of education is option A, preparing students for a vocational uh, along with knowledge. Option B, converting liberal education into vocational education. Option C, giving more importance to vocational than general education. Option D, making liberal education job oriented.
ಶಿಕ್ಷಣದ ವೃತ್ತಿಪರೀಕರಣದ ಉದ್ದೇಶವೆಂದರೆ ಆಪ್ಷನ್ ಎ ಜ್ಞಾನದ ಜೊತೆಗೆ ವೃತ್ತಿಗೆ ವಿದ್ಯಾರ್ಥಿಗಳನ್ನ ಸಿದ್ಧಪಡಿಸುವುದು, ಆಪ್ಷನ್ ಬಿ ಉದಾರ ಶಿಕ್ಷಣವನ್ನು ವೃತ್ತಿಪರ ಶಿಕ್ಷಣವನ್ನಾಗಿ ಪರಿವರ್ತಿಸುವುದು, ಆಪ್ಷನ್ ಸಿ ಸಾಮಾನ್ಯ ಶಿಕ್ಷಣಕ್ಕಿಂತ ವೃತ್ತಿಪರತೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುವುದು, ಆಪ್ಷನ್ ಡಿ ಉದಾರ ಶಿಕ್ಷಣವನ್ನು ಉದ್ಯೋಗ ಆಧಾರಿತವಾಗಿರಿಸುವುದು. Yes, here the right answer is option D, ಉದಾರ ಶಿಕ್ಷಣವನ್ನು ಉದ್ಯೋಗ ಆಧಾರಿತವಾಗಿಸುವುದು, making liberal education job oriented. So option D is the right answer. The next question is, in, in nineteen forty-eight, under whose chairmanship a university education commission was set up to reconstruct university education in India? ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಭಾರತದಲ್ಲಿ ವಿಶ್ವವಿದ್ಯಾಲಯ ಶಿಕ್ಷಣವನ್ನು ಪುನರ್ ನಿರ್ಮಿಸಲು ಯಾರ ಅಧ್ಯಕ್ಷತೆಯಲ್ಲಿ ವಿಶ್ವವಿದ್ಯಾಲಯ ಶಿಕ್ಷಣ ಆಯೋಗವನ್ನು ಸ್ಥಾಪಿಸಲಾಯಿತು? Option A Sardar Vallabhbhai Patel, option B Professor P C Joshi, option C Doctor S Radhakrishnan, option D Doctor Vikram Sarabhai. The right answer is option C Doctor S Radhakrishnan. So after independence, the first significant step taken by the government of India is in the field of education. It was the appointment of University Education Commission in the year nineteen forty-eight. The chairman was Doctor Sarvepalli Radhakrishnan. So he was former Vice Chancellor, Vice Chancellor of Banaras Hindu University and second President of India. The next question is, the aim of U G C's Standing Committee of Vocational Education is option A, to identify such institution where vocational courses can be implemented. Option B, to impart training to the teachers of for vocational education. Option C, to prepare study material for vocational courses. Option D, all of the above. Yes, here the right answer is option D, all of the above. So ಈ ಒಂದು ಯು ಜಿ ಸಿಯ ವೃತ್ತಿಪರ ಶಿಕ್ಷಣ ಸ್ಥಾಯಿ ಸಮಿತಿಯ ಉದ್ದೇಶ ಅಂತಂದ್ರೆ ವೃತ್ತಿಪರ ಕೋರ್ಸ್ಗಳನ್ನ ಕಾರ್ಯಗತಗೊಳಿಸಬಹುದಾದ ಸಂಸ್ಥೆಗಳನ್ನು ಗುರುತಿಸುವುದು, ವೃತ್ತಿಪರ ಶಿಕ್ಷಣಕ್ಕಾಗಿ ಶಿಕ್ಷಕರಿಗೆ ತರಬೇತಿಯನ್ನು ನೀಡುವುದು, ಮತ್ತೆ ವೃತ್ತಿಪರ ಕೋರ್ಸ್ಗಳಿಗೆ ಅಧ್ಯಯನ ಸಾಮಗ್ರಿಗಳನ್ನ ಸಿದ್ಧಪಡಿಸುವುದು. ಸೊ ಮೂರು ಕೂಡ ಸರಿಯಾಗಿವೆ. ಹೀಗಾಗಿ ಆಪ್ಷನ್ ಡಿ ಇಲ್ಲಿ ಸರಿಯಾಗಿದೆ. The next question is, the first open university established in India is. ಭಾರತದಲ್ಲಿ ಸ್ಥಾಪಿತವಾದ ಮೊದಲ ಮುಕ್ತ ವಿಶ್ವವಿದ್ಯಾಲಯ. Option A Yashwantrao Chavan Maharashtra Open University, option B Nalanda Open University Patna, option C Bhimrao Ambedkar Open University Hyderabad, option D Tamil Nadu Open University Chennai. Yes, here the correct answer for this question is option C Bhimrao Ambedkar University Hyderabad.
So the Andhra Pradesh government took the first initiative in the year of nineteen eighty-two to start Andhra Pradesh Open University. It is renamed as Doctor B R Ambedkar Open University at Hyderabad. The next question is unitary, unitary teaching college is called residential university, affiliating university, residential cum affiliating university, none of the above. Unitary teaching college ಅನ್ನ ಏನಂತ ಕರೆಯಲಾಗುತ್ತೆ? ಆಪ್ಷನ್ ಎ ವಸತಿ ವಿಶ್ವವಿದ್ಯಾಲಯ, ಆಪ್ಷನ್ ಬಿ ಅಂಗಸಂಸ್ಥೆ ವಿಶ್ವವಿದ್ಯಾಲಯ, ಆಪ್ಷನ್ ಸಿ ವಸತಿ ಮತ್ತು ಸಂಯೋಜಿತ ವಿಶ್ವವಿದ್ಯಾಲಯ, ಆಪ್ಷನ್ ಡಿ ಮೇಲಿನವುಗಳಲ್ಲಿ ಯಾವುದು ಅಲ್ಲ. Yes, here the right answer is option E, option A, unitary teaching college. It is also called residential university. So ಈ ಒಂದು ಯೂನಿಟರಿ ಟೀಚಿಂಗ್ ಕಾಲೇಜನ್ನು ನಾವು ವಸತಿ ವಿಶ್ವವಿದ್ಯಾಲಯ ಅಂತ ಕರಿತಾ ಇದ್ದೀವಿ. The next question is the meaning of affiliating university is. So the option A, the universities which are not having central campus for teaching, but it is going on in affiliating colleges. Option B, the universities which implement curriculum only and coordinating examinations. Option C, the universities which took uh, which work has distribution of degrees. Option D, all of the above are true. So here all the uh, statements about affiliating university are true. So ಇಲ್ಲಿ affiliating university ಅರ್ಥ ಇವು ಬೋಧನೆಗಾಗಿ ಯಾವುದೇ ರೀತಿಯ ಕೇಂದ್ರೀಯ ಕ್ಯಾಂಪಸ್ ಅನ್ನು ಹೊಂದಿರುವುದಿಲ್ಲ, ಆದರೆ ಇವು ಸಂಯೋಜಿತ ಕಾಲೇಜುಗಳ ಮೂಲಕ ಡಿಗ್ರಿಗಳನ್ನು ನೀಡ್ತಾ ಇವೆ. ಜೊತೆಗೆ ಪಠ್ಯಕ್ರಮವನ್ನು ಅನುಷ್ಠಾನಗೊಳಿಸುವ ಮತ್ತೆ ಈ ಒಂದು ಪರೀಕ್ಷೆಗಳನ್ನು ಸಮನ್ವಯಗೊಳಿಸುವ ವಿಶ್ವವಿದ್ಯಾಲಯಗಳಾಗಿವೆ. ಜೊತೆಗೆ ಪದವಿಗಳ ವಿತರಣೆಗಾಗಿ ಕಾರ್ಯನಿರ್ವಹಿಸುವ ವಿಶ್ವವಿದ್ಯಾಲಯಗಳಾಗಿವೆ. ಸೊ ಈ ಮೂರು ಕೂಡ ಅಫಿಲಿಯೇಟಿವ್ ಯೂನಿವರ್ಸಿಟಿಗೆ ಸಂಬಂಧಪಟ್ಟಂತೆ ನಿಜವಾಗಿವೆ. So the affiliating universities does not have any central campus for teaching but conducts teaching through affiliated colleges. So affiliating university is going to implement curriculum and also coordinate examinations. Affiliating universities also distribute degrees to the students for from affiliated colleges. The next question is the abbreviation S C O stands for. S C O E ಎಂಬ ಸಂಕ್ಷಿಪ್ತ ಪದವು ಏನನ್ನು ಸೂಚಿಸ್ತಾ ಇದೆ ಅಂತಂದ್ರೆ, so here uh, the right answer is option A, Standing Committee of Vocational Education, ವೃತ್ತಿ ಶಿಕ್ಷಣದ ಸ್ಥಾಯಿ ಸಮಿತಿ. Option A is the right answer. So S C O stands for Standing Committee of Vocational Education. It was formed in two thousand twelve by University Grant Commission. This committee authorizes the degree in vocational education. So Vocational Education Committee was formed to aim at vocationalization of education.
The next question is, open universities are treated as non-traditional universities because. ಮುಕ್ತ ವಿಶ್ವವಿದ್ಯಾಲಯಗಳನ್ನ ಸಾಂಪ್ರದಾಯಿಕವಲ್ಲದ ವಿಶ್ವವಿದ್ಯಾಲಯಗಳಂತ ಕರಿತೀವಿ ಏಕೆಂದರೆ. So option A, innovative methods of teaching and learning are used in these universities. Option B, innovation methods of admission, curriculum and evaluation are followed in these universities. Option C, modern communication techniques are used in these universities. Option D, all of the above. Yes, here the right answer is option D, all of the above are the right answer. So ಇಲ್ಲಿ ವಿಶ್ವ ಈ ವಿಶ್ವವಿದ್ಯಾಲಯಗಳಲ್ಲಿ ಬೋಧನೆ ಮತ್ತು ಕಲಿಕೆಯ ನವೀನ ವಿಧಾನಗಳನ್ನು ಬಳಸಲಾಗುತ್ತೆ. ಈ ವಿಶ್ವವಿದ್ಯಾಲಯ ಪ್ರವೇಶ, ಪಠ್ಯಕ್ರಮ ಮತ್ತು ಮೌಲ್ಯಮಾಪನ ನಾವೀನ್ಯತೆ ವಿಧಾನಗಳನ್ನು ಒಳಗೊಂಡಿರ್ತವೆ. ಈ ವಿಶ್ವವಿದ್ಯಾಲಯಗಳಲ್ಲಿ ಆಧುನಿಕ ಸಂವಹನ ತಂತ್ರಗಳನ್ನ ಬಳಸಲಾಗುತ್ತೆ. ಸೊ ಹೀಗಾಗಿ ಈ ಒಂದು ಮುಕ್ತ ವಿಶ್ವವಿದ್ಯಾಲಯಗಳನ್ನ ನಾವು ಸಾಂಪ್ರದಾಯಿಕವಲ್ಲದ ವಿಶ್ವವಿದ್ಯಾಲಯಗಳಂತ ಕರಿತಾ ಇದ್ದೀವಿ. Option D is the right answer. The next question is, the National Institute of Education Planning and Administration has been converted into a deemed university and it is now called. So National Institute of Education and Planning and Administration ಅನ್ನ ಡೀಮ್ಡ್ ವಿಶ್ವವಿದ್ಯಾಲಯನಾಗಿ ಪರಿವರ್ತಿಸಲಾಗಿದೆ. ಈಗ ಇದನ್ನ ಏನಂತ ಕರಿತೀವಿ? The right answer is option A, N U E P A. So the National Institute of Educational Planning and Administration, NIEPA, now it is called N U E P A. So it is in New Delhi. The institute was set up by Ministry of Human Resource Development. Now it is known as the Ministry of Education. The next question is, the residential universities are the universities having options. Option A, central campus for imparting education. Option B, many campuses for imparting education. Option C, both of the above are correct. Option D, none of the above are correct. ವಸತಿ ವಿಶ್ವವಿದ್ಯಾಲಯ ಆಯ್ಕೆಗಳನ್ನು ಹೊಂದಿರುವ ವಿಶ್ವವಿದ್ಯಾಲಯಗಳಂತಂದ್ರೆ ಆಪ್ಷನ್ ಎ, ಈ ವಿಶ್ವವಿದ್ಯಾಲಯಗಳು ಶ- ಕೇಂದ್ರೀಯ ಕ್ಯಾಂಪಸ್ ಅನ್ನು ಹೊಂದಿರ್ತವೆ, ಶಿಕ್ಷಣವನ್ನು ನೀಡಲು ಅನೇಕ ಕ್ಯಾಂಪಸ್ಗಳನ್ನ ಹೊಂದಿರುತ್ತವೆ. ಮೇಲಿನ ಎರಡು ಸರಿಯಾಗಿವೆ, ಮೇಲಿನ ಯಾವುದು ಸರಿ ಇಲ್ಲ. The right answer is option A, residential universities are having central campus for imparting education. So ಈ ವಸತಿ ವಿಶ್ವವಿದ್ಯಾಲಯಗಳು ಶಿಕ್ಷಣವನ್ನು ನೀಡಲು ಕೇಂದ್ರೀಯ ಕ್ಯಾಂಪಸ್ ಅನ್ನ ಹೊಂದಿರ್ತವೆ. The next question is, the agency which have founded SCOVE is. ಸ್ಕೋವ್ ಅನ್ನು ಸ್ಥಾಪಿಸಿದ ಏಜೆನ್ಸಿ ಯಾವುದು? U G C, N C R T, I C S S R, I C S I R. The correct answer is option A, U G C, University Grant Commission. So with the recommendations of the Standing Committee on Vocational Education and its subcommittee constituted for the purpose, the U G C identified two hundred nine institutions in the first instance for starting vocational courses in the year nineteen ninety-four ninety-five.
The next question is, who has signed an M O U for accreditation of teacher education institutions in India? ಭಾರತದಲ್ಲಿ ಶಿಕ್ಷಕರ ಶಿಕ್ಷಣ ಸಂಸ್ಥೆಗಳ ಮಾನ್ಯತೆಗಾಗಿ ತಿಳುವಳಿಕಾ ಒಡಂಬಡಿ ಒಡಂಬ ಒಡಂಬಡಿಕೆಗೆ ಯಾರು ಸಹಿ ಹಾಕಿದ್ದಾರೆ? The right answer is option B, N C T E and N A C. The next question is, the university which telecasts interaction educational programs through its women channel is. ತನ್ನ ಮಹಿಳಾ ಚಾನೆಲ್ ಮೂಲಕ ಸಂವಾದ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುವ ವಿಶ್ವವಿದ್ಯಾಲಯ ಯಾವುದು? Option A Osmania University, option B University of Pune, option C Annamalai University, option D Indira Gandhi National University. The right answer is option option D, Indira Gandhi National Open University. Option D is the right answer. Indira Gandhi Rashtriya Mukta Vishwavidyalaya, IGNOU is the right answer. So the university that telecasts interactive educational programs through its own channel is Indira Gandhi National Open University. The next question is, the University Grants Commission was constituted on the recommendations of. ವಿಶ್ವವಿದ್ಯಾಲಯ ಧನ ಸಹಾಯ ಆಯೋಗ ಯು ಜಿ ಸಿ ಕೆಳಗಿನವುಗಳಲ್ಲಿ ಯಾವ ಯಾವುದರ ಶಿಫಾರಸಿನ ಮೇಲೆ ರಚಿಸಲಾಯಿತು? Option A Doctor Sarvepalli Radhakrishnan, option B Mudaliar Commission, option C Sargent Commission, option D Kothari Commission. The right answer is option A, Doctor Sarvepalli Radhakrishnan Commission. The next question is, kindergarten system of education is indebted to. K G ಅಂತೀವಲ್ಲ, ಶಿಶು ವಿಹಾರ ಶಿಕ್ಷಣ ವ್ಯವಸ್ಥೆಯು ಯಾರಿಂದ ಆರಂಭವಾಯಿತು? Option A Dewey, option B Froebel, option C Plato, option D Spencer. The right answer is option B Froebel. So the kindergarten system of education is primarily indebted to Friedrich Froebel. So he was German educator. So he is credited with founding the concept of kindergarten. The next question is, India's first defense university is set up in. ಭಾರತದ ಮೊದಲ ರಕ್ಷಣಾ ವಿಶ್ವವಿದ್ಯಾಲಯವನ್ನ ಎಲ್ಲಿ ಸ್ಥಾಪಿಸಲಾಯಿತು? Option A Haryana, option B Delhi, option C Punjab, option D Uttar Pradesh. The correct answer is option A Haryana. The next question is, National Police Academy is situated at. ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಎಲ್ಲಿದೆ? Option A Hyderabad, option B Hampi, option C Kolkata, option D Chennai. The right answer is option A Hyderabad.
So Sardar Vallabhbhai Patel National Police Academy is, is the civil service training institution in India. So the institution trains Indian Police Service officers before they are sent to the respective states. The academy is in uh, Shivrampally, Hyderabad. Okay friends, this is about our today's session. ನೀವೇನಾದರೂ K SET two thousand twenty-four paper one crash ಕೋರ್ಸ್ಗೆ ಜಾಯ್ನ್ ಆಗಲು ಬಯಸಿದ್ರೆ ಇಲ್ಲಿ ನಾವು ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, ಎಮ್ ಸಿ ಕ್ಯೂ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸ್ ಇದೆ ಮತ್ತು five thousand plus M C Qs P D F ಅನ್ನು ಕೊಡ್ತಾ ಇದ್ದೀವಿ. ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲೂ ಈ ಒಂದು ಕೋರ್ಸ್ ನಿಮಗೆ ಅವೈಲೇಬಲ್ ಇದೆ. ಸೊ ನೀವೇನಾದರೂ ಒಂದು ಕೋರ್ಸನ್ನು ಜಾಯ್ನ್ ಆದರೆ ಪೇಪರ್ ಒನ್ನಲ್ಲಿ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಅಂಕಗಳೊಂದಿಗೆ ಕೆ ಸೆಟನ್ನು ಕ್ವಾಲಿಫೈ ಆಗೇ ಆಗ್ತೀರಾ. ಸೊ ಇದಕ್ಕಾಗಿ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ Global Online Kannada Telegram ಗ್ರೂಪನ್ನು ಕೂಡ ನೀವು ಜಾಯ್ನ್ ಆಗ್ಬೋದು. Yes, I wish all the best to all. Thank you.